ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಮೇ ಮೂವತ್ತನೇ ತಾರೀಕು ಶುಕ್ರವಾರ ಕಾಲಾಷ್ಟಮಿ ಇದೆ. ಈ ಕಾಲಾಷ್ಟಮಿ ದಿನ ನಾವು ಕೂಷ್ಮಾಂಡ ದೀಪಾರಾಧನೆ ಅಂದರೆ ಬೂದು ಕುಂಬಳಕಾಯಿ ದೀಪಾರಾಧನೆ ಮಾಡೋದ್ರಿಂದ ಯಾವೆಲ್ಲ ಲಾಭಗಳಿದೆ ಅನ್ನೋದಾದರೆ ಒಂಬತ್ತು ವಿಧವಾದ ದೋಷಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಹಾಗಾಗಿ ಆ ದೋಷಗಳು ಯಾವುವು ಅನ್ನೋದಾದರೆ ರಾಹು ದೋಷ, ರೋಗ ಭಯ, ಅಪಮೃತ್ಯು, ದೃಷ್ಟಿ ದೋಷ, ಭಯ, ನೆಗೆಟಿವ್ ಎನರ್ಜಿ ಅಥವಾ ಭೂದೋಷ, ಸಾಲದ ಸಮಸ್ಯೆ, ಕೋರ್ಟ್ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಡೈವರ್ಸ್ ಆಗ್ತಾ ಇದೆ ಅಂದರೂ ಕೂಡ ನೀವು ಈ ರೀತಿಯಾಗಿ ಇಷ್ಟು ಸಮಸ್ಯೆಗಳಿಗೆ ಇದು ರಾಮಬಾಣ ಅಂತಲೇ ಹೇಳ್ಬೋದು. ಇದನ್ನು ಎಲ್ಲಿ ಹಚ್ಚಬೇಕು ಅನ್ನೋದಾದರೆ ನೀವು ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಹಚ್ಬೋದು, ಕಾಲಭೈರವ ದೇವಸ್ಥಾನದಲ್ಲಿ ಹಚ್ಬೋದು, ಹಾಗೆಯೇ ಈಶ್ವರನ ದೇವಸ್ಥಾನದಲ್ಲಿ ಕೂಡ ಈ ದೀಪಾರಾಧನೆಯನ್ನು ಮಾಡ್ಬೋದು. ಇನ್ನು ಮನೆಯಲ್ಲೂ ಕೂಡ ಮಾಡ್ಬೋದು. ಆದರೆ ಮನೆ ಒಳಗಡೆ ಮಾಡೋ ಹಾಗಿಲ್ಲ, ಮನೆ ಹೊರಗಡೆ ಬಾಗಿಲ ಹತ್ರ ಮೇನ್ ಡೋರಿಂದ ಆಚೆ ನೀವು ಈ ರೀತಿಯಾಗಿ ಕೂಷ್ಮಾಂಡ ದೀಪಾರಾಧನೆನ ಮಾಡಬೇಕಾಗತ್ತೆ. ಇನ್ನು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ ಅಷ್ಟಮಿ ಇನ್ನೇನು ಶುರು ಆಗ್ತಾ ಇದೆ ಅನ್ನೋ ಟೈಮಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಇದನ್ನು ಅಮಾವಾಸ್ಯೆ ದಿನ ಮಾಡ್ಬೋದು, ಹುಣ್ಣಿಮೆ ದಿನ ಮಾಡ್ಬೋದು, ಅಷ್ಟಮಿ ಈ ಮೂರು ದಿನಗಳಲ್ಲಿ ಕೂಡ ಮಾಡ್ಬೋದು. ಇನ್ನು ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ ಬೂದು ಕುಂಬಳಕಾಯಿ ಬೇಕಾಗುತ್ತೆ. ದೀಪಾರಾಧನೆಗೆ ಅಂತಲೇ ಚಿಕ್ಕ ಚಿಕ್ಕದಾಗಿರುವಂಥ ಬೂದು ಕುಂಬಳಕಾಯಿ ಬರ್ತಾ ಇದೆ, ಅಂತಹ ಬೂದು ಕುಂಬಳಕಾಯಿನ ತೊಗೊಬೇಕಾಗತ್ತೆ. ಅದನ್ನು ಮೊದಲು ನೀವು ಅಂಗಡಿಯಿಂದ ತೊಗೊಂಬಂದ ತಕ್ಷಣ ಮೊದಲು ತೊಳೆದು ನಂತರ ಅದನ್ನು ತೊಟ್ಟಿನ ಭಾಗ ಅಂತ ಬರುತ್ತೆ, ತೊ ಅದು ಗಿಡದಿಂದ ಬಂದಿರುತ್ತಲ್ಲ ತೊಟ್ಟು, ಆ ತೊಟ್ಟನ್ನು ನೀವು ಕಟ್ ಮಾಡಿ ನಂತರ ಮಧ್ಯದಲ್ಲಿ ಕರೆಕ್ಟಾಗಿ ಚಾಕುವಿಂದ ಕಟ್ ಮಾಡಬೇಕಾಗತ್ತೆ. ನಂತರ ಅದ್ರ ಒಳಗಡೆ ಇರೋ ತಿರುಳೆಲ್ಲ ಪೂರ್ತಿಯಾಗಿ ತೆಗಿಬೇಕು. ಅದರೊಳಗಡೆ ಬೀಜ ತಿರುಳೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ಅದನ್ನು ಸ್ವಲ್ಪ ಬಟ್ಟೆ ಅಂದರೆ ನೀವು ಒಣ ಬಟ್ಟೆಯಲ್ಲಿ ಅದನ್ನು ಪೂರ್ತಿಯಾಗಿ ಅದರಲ್ಲಿ ತೇವಾಂಶ ಇರುತ್ತೆ, ಬೂದು ಕುಂಬಳಕಾಯಲ್ಲಿ ತುಂಬಾ ತೇವಾಂಶ ಇರೋದ್ರಿಂದ ಬಟ್ಟೆಯಲ್ಲಿ ಆ ತೇವಾಂಶವನ್ನೆಲ್ಲ ತೆಗಿಬೇಕಾಗತ್ತೆ. ಇಲ್ಲಾಂದರೆ ದೀಪ ಚಿಟಪಟ ಅಂತ ಸೌಂಡ್ ಬರ್ತಾ ಇರುತ್ತೆ ನೋಡಿ, ಆ ಥರ ಸೌಂಡ್ ಬರುತ್ತೆ. ಇಲ್ಲ ಅಂದರೆ ಅರ್ಧಕ್ಕೇನೆ ಅದು ಆಫ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಮೊದಲು ದೀಪದಲ್ಲಿರುವಂಥ ಅಂದರೆ ಬೂದು ಕುಂಬಳಕಾಯಲ್ಲಿ ನೀರಿನಂಶ ಹೆಚ್ಚಾಗಿರುತ್ತೆ, ಅದಕ್ಕೋಸ್ಕರ ನಾವು ಮೊದಲು ಆ ತೇವ ಎಲ್ಲ ನಾವು ತೆಗಿಬೇಕಾಗತ್ತೆ. ನಂತರ ನೀವು ಸುತ್ತಲೂ ಅರಿಶಿನ ಕುಂಕುಮವನ್ನು ಹಚ್ಕೊಬೇಕು. ಪೂರ್ತಿಯಾಗಿ ಅರಿಶಿನ ಹಚ್ಚಿ ಅದರ ಮೇಲೆ ನೀವು ಕುಂಕುಮ ಇಡ್ಬೋದು, ಇಲ್ಲ ಅಂದರೆ ನಾಲ್ಕು ಕಡೆ ಅರಿಶಿನ ಕುಂಕುಮ ಈ ರೀತಿಯಾಗಿ ಕೂಡ ಇಟ್ಕೊಬೋದು. ಇನ್ನು ಇದಕ್ಕೆ ಯಾವೆಲ್ಲ ಎಣ್ಣೆ ಹಾಕಬೇಕು ಅನ್ನೋದಾದರೆ ನೀವು ಕೊಬ್ಬರಿ ಎಣ್ಣೆ ಹಾಕಬೇಕು, ಇಲ್ಲ ಅಂದರೆ ಎಳ್ಳೆಣ್ಣೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಬೇರೆ ಎಣ್ಣೆ ಉಪಯೋಗ್ಸೋಕೆ ಹೋಗಬೇಡಿ, ಕೊಬ್ಬರಿ ಎಣ್ಣೆ ಅಥವಾ ಎಳ್ಳೆಣ್ಣೆ ಇಷ್ಟನ್ನು ಮಾತ್ರ ಹಾಕಬೇಕಾಗತ್ತೆ. ಇನ್ನು ಬತ್ತಿ ಸ್ವಲ್ಪ ದೊಡ್ಡದಾಗಿ ತೊಗೊಬೇಕಾಗತ್ತೆ, ಯಾಕೆಂತಂದರೆ ಬೂದು ಕುಂಬಳಕಾಯಿ ಸ್ವಲ್ಪ ದೊಡ್ಡದಿರುತ್ತಲ್ವ, ಹಾಗಾಗಿ ಎಣ್ಣೆ ಪೂರ್ತಿಯಾಗಿ ಇರಬೇಕಂದ್ರೆ ಸ್ವಲ್ಪ ದೊಡ್ಡದು ಬತ್ತಿಯನ್ನು ತೊಗೊಬೇಕಾಗತ್ತೆ. ಇದನ್ನು ನೀವು ಮನೆಯಿಂದ ಆಚೆ ಹೋಗಿ ದೀಪ ಹಚ್ಚಬೇಕು. ಯಾವಾಗಲೂ ಇದನ್ನು ಜ್ಞಾಪಕ ಇಟ್ಕೊಳ್ಳಿ, ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ಬೂದು ಕುಂಬಳಕಾಯಿ ದೀಪ ಹಚ್ಚಬೇಡಿ.
ಮನೇಲೆಲ್ಲ ರೆಡಿ ಮಾಡ್ಕೊತೀರಾ ಅಂದರೆ ಪೂರ್ತಿಯಾಗಿ ರೆಡಿ ಮಾಡ್ಕೊಳ್ಳಿ. ಅಡಿಕೆ ತಟ್ಟೆಯಲ್ಲಿ ಅಥವಾ ಹಾಗೇನೂ ಇಡ್ಬೋದು, ಇಲ್ಲಾಂದರೆ ಅಡಿಕೆ ತಟ್ಟೆಯಲ್ಲಿ ಈ ರೀತಿ ಕೂಡ ಇಡ್ಬೋದು. ಈ ರೀತಿಯಾಗಿ ಅಡಿಕೆ ತಟ್ಟೆಯಲ್ಲಿಟ್ಟು ಅದಕ್ಕೆ ನಾವು ಪೂರ್ತಿಯಾಗಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂಗಳಿಂದ ಅಲಂಕಾರ ಮಾಡಿಕೊಂಡು ದೀಪ ಹಚ್ಚಬೇಕಾಗತ್ತೆ. ನೀವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ತೊಗೊಂಡೋಗಿ ಬಾಗಿಲ ಹತ್ರ ಇಟ್ಟು ಅಲ್ಲೂ ಹಚ್ಬೋದು. ಇಲ್ಲ ಅಂತಂದರೆ ನೀವು ಆಚೆನೇ ಕೂತ್ಕೊಂಡು, ಬಾಗಿಲಿಂದ ಆಚೆನೇ ಕೂತ್ಕೊಂಡು ಪೂರ್ತಿ ಅಲ್ಲೇ ರೆಡಿ ಮಾಡಿಕೊಂಡು, ಜಾಗ ಇತ್ತು ಮನೆ ಮುಂದೆ ಅಂತಂದರೆ ಅಲ್ಲೇ ನೀವು ಎಲ್ಲ ರೆಡಿ ಮಾಡಿಕೊಂಡು ಅಲ್ಲೇ ಕೂಡ ನೀವು ದೀಪ ಹಚ್ಚಿ ಒಳಗಡೆ ಬರ್ಬೋದು. ಈ ರೀತಿಯಾಗಿ ದೀಪ ಹಚ್ಚಿದ ಆದಮೇಲೆ ನೀವು ಇದಕ್ಕೂ ಕೂಡ ಕುಂಬಳಕಾಯಿಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಹಚ್ಚಿರ್ತೀರಲ್ಲ, ಅಗರಬತ್ತಿಯಿಂದ ಕರ್ಪೂರದಿಂದ ನೀವು ಆರತಿ ಮಾಡಬೇಕಾಗತ್ತೆ. ಇದನ್ನು ಒಂದು ಅಟ್ಲೀಸ್ಟ್ ಒಂದು ನಾಲ್ಕೈದು ಗಂಟೆ ಹುರಿಬೇಕು. ಈ ರೀತಿಯಾಗಿ ನೋಡ್ಕೊಳ್ಳಿ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕಬೇಕಾಗತ್ತೆ. ಜಾಸ್ತಿ ಹಾಕಿ ಇದು ಉರಿಬೇಕಾಗತ್ತೆ. ಇದನ್ನು ಬೆಳಗ್ಗೆ ಆದಷ್ಟು ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಬೋದು, ಇಲ್ಲಾಂದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ಇನ್ನು ಅಷ್ಟಮಿ ಶುರು ಆಗೋ ಸಮಯದಲ್ಲಿ ಕೂಡ ಮಾಡ್ಕೊಬೋದು, ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಕೂಡ ಮಾಡ್ಕೊಬೋದು. ಇನ್ನು ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಎಂತಹ ಕಷ್ಟಗಳಿದ್ರೂ ಸರ್ವ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಾಲಭೈರವನ ಕಾಲ ಕಾಲಕ್ಕೆ ನಮಗೆ ಅಂದರೆ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡೋವನು ಕಾಲಭೈರವ. ಹಾಗಾಗಿ ಕಾಲಭೈರವನನ್ನು ನೆನೆಸುತ್ತಾ ನಾವು ನಾನು ಇಷ್ಟು ವಾರ ಮಾಡ್ತೀನಿ ಅಂತ ನೀವು ಅಷ್ಟು ವಾರ ಕೂಡ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಸಂಕಲ್ಪ ಮಾಡ್ಕೊಬೇಕು ನೀವು, ನಾನು ಇಷ್ಟು ವಾರ ಮಾಡ್ತಾಯಿದ್ದೀನಿ, ನನಗೆ ಕಷ್ಟಗಳೆಲ್ಲ ಬಗೆಹರಿಸಪ್ಪ ಅಂತ ನೀವು ಕಾಲಭೈರವನನ್ನು ನೀವು ಸಂಕಲ್ಪ ಮಾಡಿಕೊಂಡು ಈ ರೀತಿಯಾಗಿ ದೀಪ ಹಚ್ಚೋದ್ರಿಂದ ಅಷ್ಟು ದಿನದಲ್ಲೇ ನಿಮ್ಮ ಏನು ಕಷ್ಟ ಇರುತ್ತೆ ನೋಡಿ, ಆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಸ್ನೇಹಿತರೆ. ಹೊಸ ಮನೆ ಗೃಹ ಪ್ರವೇಶದಲ್ಲಾಗಲಿ ಅಥವಾ ನಾವು ಮನೆಗೆ ಯಾವಾಗಲೂ ಕೆಟ್ಟ ದೃಷ್ಟಿ ಆಗಬಾರ್ದು, ನಮ್ಮ ಮನೆಗೆ ಕೆಟ್ಟದ್ದಾಗಬಾರ್ದು ಅಂತ ನಾವು ಯಾವಾಗಲೂ ಬೂದು ಕುಂಬಳಕಾಯಿ ಕೂಡ ಕಟ್ಟಿರ್ತೀರಿ. ಇನ್ನು ನೀವು ಹಬ್ಬದಲ್ಲೂ ಕೂಡ ಅಷ್ಟೇ, ವಿಜಯದಶಮಿಯಲ್ಲೆಲ್ಲ ನಾವು ಎಲ್ಲ ಗಾಡಿಗಳಿಗೂ ಎಲ್ಲದಕ್ಕೂ ನಾವು ಬೂದು ಕುಂಬಳಕಾಯಿ ನೋಡಿರ್ತೀರಿ, ಅದರಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ. ಇನ್ನು ನಿಮ್ಗೆ ತುಂಬ ಸುಸ್ತಾಗ್ತಾ ಇದೆ ಅಂದಲೂ ಕೂಡ ನೀವು ಒಂದು ಲೋಟ ಬೂದು ಕುಂಬಳಕಾಯಿ ಜ್ಯೂಸ್ ಕುಡಿದ್ರೆ ಸಾಕು, ನಿಮ್ಗೆ ಅಷ್ಟು ಎನರ್ಜಿ ಬರುತ್ತೆ ಸ್ನೇಹಿತರೆ, ಅಷ್ಟು ಶಕ್ತಿ ಇದೆ ಈ ಬೂದು ಕುಂಬಳಕಾಯಲ್ಲಿ. ಹಾಗಾಗಿ ನಾವು ಈ ಬೂದು ಕುಂಬಳಕಾಯಿ ದೀಪಾರಾಧನೆ ಮಾಡೋದ್ರಿಂದ ನಮ್ಮ ಏನು ಕೆಟ್ಟ ದಿನಗಳೆಲ್ಲ ಕಳೆದು ಒಳ್ಳೆಯ ದಿನಗಳು ಹತ್ರ ಬರುತ್ತೆ, ನಮ್ಮ ಕೆಟ್ಟ ಸಮಯ ಎಲ್ಲ ಹೊಟ್ಟೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅಷ್ಟಮಿ ದಿನ ನೀವು ಆದಷ್ಟು ಯಾವುದಾದ್ರೂ ನಾಯಿಗೆ, ಬೀದಿ ನಾಯಿಗಳಿಗೆ ಊಟ ಹಾಕಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದರಲ್ಲೂ ಕಾಲಭೈರವನ ವಾಹನ ನಾಯಿ, ಹಾಗಾಗಿ ಕಪ್ಪು ನಾಯಿಗೆ ಆದಷ್ಟು ಆ ದಿನ ಚಪಾತಿ, ರೊಟ್ಟಿ, ಅನ್ನ ಅಥವಾ ಬಿಸ್ಕೆಟ್ ಈ ರೀತಿಯಾಗಿ ನೀವು ಆಹಾರವನ್ನು ಕೊಡೋದ್ರಿಂದ ನಿಮ್ಮ ದೋಷಗಳಿಂದ ಮುಕ್ತಿ ಪಡಿತೀರಾ ಅಂತಲೇ ಹೇಳ್ಬೋದು. ಆದಷ್ಟು ಅಷ್ಟಮಿ ದಿನ ದೇವಸ್ಥಾನ ಏನಾದರೂ ಕಾಲಭೈರವ ದೇವಸ್ಥಾನ ಹತ್ರ ಇತ್ತು ಅಂತಂದರೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿ, ಆ ದೇವಸ್ಥಾನಕ್ಕೆ ಹೋಗಕ್ಕೆ ಆಗಲಿಲ್ಲ ಅಂದರೆ ನೀವು ಮನೆಯಲ್ಲಿ ನೀವು ಮನೆ ಅಂದರೆ ಅಂದರೆ ಮೇಯ್ನ್ ಡೋರಿಂದ ಈಚೆ ಬಂದು ದೀಪ ಹಚ್ಚಿ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.